ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಈಗ ಬರುವ ಗುರುವಾರವೇ ಗುರುಪುಷ್ಯಾಮೃತ ಯೋಗ ಇದೆ ಸ್ನೇಹಿತರೆ. ಈ ಯೋಗದಲ್ಲಿ ನೀವು ಮಾಡುವ ಪ್ರತಿಯೊಂದು ಸಂಕಲ್ಪ ಕೂಡ ಸಿದ್ಧಿಸುತ್ತೆ ಸ್ನೇಹಿತರೆ. ಹಾಗಾಗಿ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಇಂದಿನ ದಿನದಿಂದ ನೀವು ಶುರು ಮಾಡ್ಬೋದು. ಹಾಗೆ 9 ದಿನದ ದೀಪಾರತಿಯನ್ನು ಶುರು ಮಾಡ್ಬೋದು. ಹಾಗೆ ಯಾವುದಾದ್ರೂ ಒಂದು ಸೇವೆಯ ಮನೋಭಾವವನ್ನು ಹೊಂದಿ ನಾವು ಬಾಬಾರವರಿಗೆ ಸೇವೆಯನ್ನು ಮಾಡಿದಾಗ ಖಂಡಿತ ಅದಕ್ಕೆ ಪ್ರತಿಫಲವಾಗಿ ನಮ್ಮ ಜೀವನ ಒಂದು ಒಳ್ಳೆಯ ರೀತಿಯಲ್ಲಿ ಅನುಭೂತಿಯನ್ನು ಹೊಂದುತ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗೆ ಬಾಬಾರವರ ನಾಮಲೇಖನವನ್ನು ಕೂಡ ಇವತ್ತಿನ ದಿನದಿಂದ ನೀವು ಶುರು ಮಾಡ್ಬೋದು ಸ್ನೇಹಿತರೆ. ಹಾಗೆ 9 ವಾರಗಳ ವ್ರತವನ್ನು ಕೂಡ ಇವತ್ತಿನಿಂದ ಶುರು ಮಾಡ್ಬೋದು. ಗುರುಪುಷ್ಯಾಮೃತ ಯೋಗ ಇದೆ. ಈ ಸಮಯದಲ್ಲಿ ನೀವು ಒಂದು ಸಂಕಲ್ಪವನ್ನು ಮಾಡಿಕೊಂಡು ಬಾಬಾರವರಿಗೆ ಒಂದು ಸೇವೆಯನ್ನು ಮಾಡ್ಬೋದು ಸ್ನೇಹಿತರೆ. ಬಾಬಾರವರನ್ನ ನಾವು ಪೂರ್ಣ ವಿಶ್ವಾಸದಿಂದ ನಂಬಿ ನಡೀತಾ ಇದೀವಿ ಅಂದಾಗ ಒಬ್ಬರಲ್ಲ ಒಬ್ಬರ ಜೀವನದಲ್ಲಿ ಅವರು ಒಂದಲ್ಲ ಒಂದು ರೀತಿಯಲ್ಲಿ ಚಮತ್ಕಾರಗಳನ್ನು ಮಾಡೇ ಮಾಡ್ತಾರೆ ಸ್ನೇಹಿತರೆ. ಅಂಥದ್ದೇ ಒಂದು ಅನುಭವ ಇಲ್ಲೊಬ್ಬರಿಗೆ ಆಗಿದೆ ಸ್ನೇಹಿತರೆ. ಅವರು ಬಾಬಾರವರ ಭಜನೆಯನ್ನು ದಿನನಿತ್ಯ ಮಾಡ್ತಾ ಇದ್ರಂತೆ ಸ್ನೇಹಿತರೆ. ಇಂತಹ ಸಂದರ್ಭದಲ್ಲಿ ಫೋಟೋದ ಮೂಲಕ ಬಾಬಾರವರು ಹೊರಗಡೆ ಬಂದು ನಿನಗೆ ಯಾವ ಚಿಂತೆ ಕಾಡ್ತಾ ಇದೆ ಅಂತ ಹೇಳಿ ಒಂದು ಪ್ರಶ್ನೆಯನ್ನು ಕೇಳಿದಂತೆ ಅನುಭವ ಆಗಿದೆ ಸ್ನೇಹಿತರೆ. ಅವರು ನನಗೆ ಯಾವ ಚಿಂತೆಯೂ ಕಾಡ್ತಾ ಇಲ್ಲ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಇನ್ನೊಬ್ಬರ ಮನಸ್ಸನ್ನು ಗ್ರಹಿಸಬಲ್ಲ ಬಾಬಾರವರಿಗೆ ತಿಳಿಯದಿರುವುದು ಯಾವುದಿದೆ ಅಲ್ವಾ? ಬಾಬಾ ಒತ್ತಾಯ ಮಾಡಿ ಅವರ ಬಾಯಿಂದನೇ ಕೇಳಬೇಕು ಅಂತ ಹೇಳಿ ಒತ್ತಾಯ ಮಾಡಿ ಕೇಳಿದಂಥ ಅನುಭವ ಆಯ್ತಂತೆ. ಆಗ ಅವರು ಹೌದು ಅಂತ ಹೇಳಿ ಒಪ್ಕೊಂಡು ಆ ಮಹಿಳೆ ತನ್ನ ಸಮಸ್ಯೆಯನ್ನು ಹೇಳಿದಳಂತೆ. ಆ ಮಹಿಳೆ ತನ್ನ ಸಮಸ್ಯೆಯನ್ನು ಈ ರೀತಿಯಾಗಿ ಹೇಳಿದ್ರಂತೆ. ಒಂದು ಭೂಮಿ ಮಾರಾಟವಾಗದೆ ಹಾಗೆ ಉಳಿದಿದೆ ಬಾಬಾ, ಇದಕ್ಕೆ ಪರಿಹಾರ ಕೊಡಿ ಅಂತ ಕೇಳಿದ್ರಂತೆ. ಬಾಬಾ ಅವಳ ಸಮಸ್ಯೆಗೆ ಪರಿಹಾರ ನೀಡಲು ದರ್ಶನ ಕೊಟ್ಟಿದ್ದಾರೆ ಅಂದಮೇಲೆ ಅವಳಲ್ಲಿರುವ ಶುದ್ಧವಾದ ಭಕ್ತಿ ಭಾವಕ್ಕೆ ಅವರು ಒಲಿದಿದ್ದಾರೆ ಅಂತಲೇ ಅರ್ಥ ಅಲ್ವಾ ಸ್ನೇಹಿತರೆ. ಅವರಲ್ಲಿ ದೃಢವಾದ ವಿಶ್ವಾಸ ಇತ್ತು, ನನ್ನ ಬಾಬಾ ನನ್ನ ಸಮಸ್ಯೆಗಳನ್ನು ಆಲಿಸಲು ಬಂದೇ ಬರ್ತಾರೆ ಯಾವುದಾದ್ರೂ ಮೂಲಕ ಅಂಥೇಳಿ ಅವ್ರಿಗೊಂದು ದೃಢ ವಿಶ್ವಾಸ ಇತ್ತು. ಅವರು ದಿನನಿತ್ಯ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮತ್ತು ರಾತ್ರಿ ಮಲಗೋದಕ್ಕಿಂತ ಮೊದಲು ಬಾಬಾರವರ ಭಜನೆಯನ್ನು ಮಾಡ್ತಾ ಇದ್ರಂತೆ ಸ್ನೇಹಿತರೆ. ನಂತರ ಆ ಸಮಸ್ಯೆಯನ್ನು ಆಲಿಸಿದ ಬಾಬಾ ಆ ಸಮಸ್ಯೆಯನ್ನು ಪರಿಹರಿಸಿದರು ಅಂತ ಹೇಳಿ ನಾವೇನು ಹೇಳಬೇಕಾಗಿಲ್ಲ ಸ್ನೇಹಿತರೆ. ಖಂಡಿತ ಅವರ ಸಮಸ್ಯೆ ಬಗೆಹರಿತಂತೆ ಸ್ನೇಹಿತರೆ. ಬಾಬಾರವರು ತತ್ವರೂಪಿ, ಅನಂತರೂಪಿ. ಇದನ್ನು ಕಂಡುಕೊಳ್ಳುವುದು ಅವರ ಭಕ್ತರಾಗಿದ್ದವರು ಮಾತ್ರ. ಭಕ್ತಿ ಉನ್ನತಗೊಂಡಂತೆ ಭಗವಂತನ ಅನುಭೂತಿ ಹೆಚ್ಚು ಸ್ನೇಹಿತರೆ. ಇನ್ನೊಬ್ಬರು ಕೂಡ ತಮ್ಮ ಅನುಭವವನ್ನು ಈ ರೀತಿಯಾಗಿ ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಅವರು ಬಾಬಾರವರನ್ನು ಬಹಳ ವರ್ಷಗಳಿಂದ ಪೂಜಿಸ್ತಾ ಇದ್ದಾರಂತೆ ಸ್ನೇಹಿತರೆ. ಎಲ್ಲ ರೀತಿಯಲ್ಲೂ ಬಾಬಾ ಅವರಿಗೆ ಆಶೀರ್ವಾದ ಮಾಡಿ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ನಾವು ಮಾಡುವುದು ಯಾರಿಗೂ ತಿಳಿಯದಿದ್ದರೂ ನಮಗೆ ತಿಳಿಯುತ್ತದೆ. ಹಾಗೆಯೇ ನಮ್ಮಲ್ಲಿಯೇ ಎಲ್ಲವನ್ನು ತಿಳಿದುಕೊಳ್ಳುವುದು ಸಾಯಿಬಾಬಾ, ಹೌದು ಅಲ್ವಾ ಸ್ನೇಹಿತರೆ? ನಾವು ನಂಬಿ ನಡೀತಾ ಇದ್ದೀವಿ ಅಂದರೆ ಬಾಬಾರವರನ್ನು ನಮ್ಮ ಮೇಲೆ ಅವರ ಸಂಪೂರ್ಣ ಗಮನವಿರುತ್ತೆ, ಹಾಗೆ ರಕ್ಷಣೆ ಕೂಡ ಇರುತ್ತೆ, ಮಾರ್ಗದರ್ಶನ ಹಂತ ಹಂತವಾಗಿ ನಮಗೆ ಸಿಗ್ತಾನೆ ಹೋಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನನಗೆ ಇನ್ನೊಬ್ಬರು ಕರೆ ಕೂಡ ಮಾಡಿದರು. ಅವರು ಹೇಳ್ತಾ ಇದ್ದರು, ನೀವು ಹೇಳಿದ ರೀತಿಯಲ್ಲಿ ನಾನು ಬಾಬಾರವರ ನಾಮಲೇಖನವನ್ನು ಬರೀಲಿಕ್ಕೆ ಶುರು ಮಾಡಿದ್ದೆ. ನನಗೆ ಒಂದು ಕೆಲಸದ ಅಗತ್ಯ ಇತ್ತು. ನಾನು ಆ ಕೆಲಸವನ್ನು ಬಹಳ ಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಾ ಇದ್ದೆ, ಇಷ್ಟಪಟ್ಟಿದ್ದೆ, ಅದೇ ಕೆಲಸ ಬೇಕು ಅಂತ ಹೇಳಿ ಬಹಳ ದಿನಗಳಿಂದ ಆಸೆಪಟ್ಟು ಕಾಯ್ತಾ ಇದ್ದೆ. ಹಾಗೆ ಪ್ರಾಮಾಣಿಕ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದೆ.
ಹಾಗೆ ಬಾಬಾರವರ ನಾಮಲೇಖನವನ್ನು ಈ ಕೆಲಸದ ಉದ್ದೇಶವಾಗಿ ನಾನು ಸಂಕಲ್ಪ ಮಾಡಿ ಬರಿತಾ ಇದ್ದೆ. ಕೋಟಿ ಸಂಖ್ಯೆಯಲ್ಲೇ ಬರಿಬೇಕು ಅಂತ ಶುರು ಮಾಡಿದ್ದೀನಿ. ಹಾಗೆ 1,00,108 ಸಾರಿ ಬರೀತಿದ್ದ ಹಾಗೆ ನಾನು ಇಚ್ಛಿಸಿದ ಕೆಲಸ ನನಗೆ ದೊರಕಿದೆ. ಇದರಿಂದ ನನ್ನ ಮನಸ್ಸಿಗೆ ತುಂಬ ಅಂದರೆ ತುಂಬ ಸಂತೋಷ ಆಗೋದ್ರ ಜೊತೆಗೆ ನನ್ನ ಬಾಬಾ ನನ್ನ ಕೈ ಬಿಡಲಿಲ್ಲ ಅನ್ನುವ ಆತ್ಮವಿಶ್ವಾಸ ಕೂಡ ನನ್ನಲ್ಲಿ ಹೆಚ್ಚಿದೆ. ಇದಕ್ಕೆ ಕಾರಣ ನಿಮ್ಮ ವಿಡಿಯೋಗಳಿಂದ ನನಗೆ ಸಿಕ್ಕ ಸ್ಫೂರ್ತಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಸ್ಫೂರ್ತಿ ನಿಮಗೆ ಸಿಗಬೇಕು ಅಂದರೆ ಬಾಬಾರವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲಿದೆ, ಹಾಗಾಗಿ ಅದು ಸಿಕ್ಕಿದೆ. ನಿಮ್ಮ ದೃಢವಾದ ನಂಬಿಕೆ, ಭಕ್ತಿ, ಶ್ರದ್ಧೆ, ನೀವು ನಡೀತಾ ಇರೋ ದಾರಿ, ಎಲ್ಲ ನಿಮ್ಮ ವರ್ತನೆಗಳು ಬಾಬಾರವರಿಗೆ ಇಷ್ಟ ಆಗಿದೆ. ಹಾಗಾಗಿ ಅವರು ಒಂದಲ್ಲ ಒಂದು ರೀತಿಯಲ್ಲಿ ಅವರು ಮಾರ್ಗದರ್ಶನವಾಗಿ ನಿಮ್ಮ ಮುಂದೆ ಬರ್ತಾರೆ, ನಿಮಗೆ ಪ್ರೇರಣೆ ಸಿಗುವಂತೆ ಮಾಡ್ತಾರೆ. ಯಾವುದೇ ರೀತಿ ಭರವಸೆ ಕಳೆದುಕೊಳ್ಳದ ರೀತಿಯಲ್ಲಿ ನಿಮ್ಮನ್ನು ಮಾರ್ಗದರ್ಶನ ಮಾಡಿ ನಾಜೂಕಾದ ನಿಮ್ಮ ಸಮಯವನ್ನು, ಸ್ಥಿತಿಯನ್ನು ಬಲಗೊಳಿಸ್ತಾರೆ ದೃಢವಾದ ನಂಬಿಕೆಯೊಂದಿಗೆ, ಭರವಸೆಯೊಂದಿಗೆ. ಈ ರೀತಿಯಾಗಿ ನಿಮ್ಮನ್ನು ಮಾರ್ಗದರ್ಶನ ಮಾಡ್ತಾ ಹಂತ ಹಂತವಾಗಿ ನೀವು ಮುಂದೆ ಹೋಗಲಿಕ್ಕೆ ನಿಮಗೆ ಬಲವಾಗಿ ನಿಲ್ತಾರೆ, ಮಾರ್ಗದರ್ಶನವಾಗಿ ನಿಲ್ತಾರೆ, ಭರವಸೆಯಾಗಿ ನಿಲ್ತಾರೆ. ಈ ರೀತಿಯಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಅವರು ನಿಮಗೆ ಸಹಾಯ ಮಾಡಿ ನೀವು ಗುರಿ ಮುಟ್ಟಬೇಕು ಅಂದಿರುವ ಗುರಿಯನ್ನು ತಲುಪಿಸುವ ಸಂಪೂರ್ಣ ಜವಾಬ್ದಾರಿನ ತಗೊಳ್ತಾರೆ. ಹಾಗಾಗಿ ನೀವು ಅವರ ನಾಮಲೇಖನವನ್ನು ಬರಿತಾ ಇದ್ದೀವಿ ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಅಂದರೆ ನೀವು ದೃಢ ವಿಶ್ವಾಸದಿಂದ ಬಾಬಾ ಒಂದಲ್ಲ ಒಂದು ರೀತಿಯಲ್ಲಿ ನನಗೆ ಸಹಾಯ ಮಾಡ್ತಾರೆ ಅನ್ನುವ ಉದ್ದೇಶದಿಂದ ನೀವು ಮಾಡ್ತಾ ಇದ್ದೀರಲ್ವ, ಅದಕ್ಕೆ ಪ್ರತಿಫಲ ನಿಮಗೆ ನಿಮ್ಮ ಜೀವನದಲ್ಲಿ ಬಾಬಾ ಕೊಟ್ಟಿದ್ದಾರೆ ಸ್ನೇಹಿತರೆ. ಹೀಗೆ ಒಂದಲ್ಲ ಒಂದು ರೀತಿಯಲ್ಲಿ ಎಷ್ಟೋ ಜನ ದಿನನಿತ್ಯ ತಮ್ಮ ಅನುಭವಗಳನ್ನು ಹಂಚ್ಕೊಳ್ತಾನೆ ಇರ್ತಾರೆ ಸ್ನೇಹಿತರೆ. ನಮ್ಮ ಜೀವನದಲ್ಲೂ ನಿರಂತರವಾಗಿ ಒಂದಲ್ಲ ಒಂದು ರೀತಿ ನಾನಿದ್ದೀನಿ ಅನ್ನುವ ಅನುಭೂತಿಯನ್ನು ಬಾಬಾ ಸದಾ ಮೂಡಿಸ್ತಾನೆ ಇರ್ತಾರೆ. ಮನುಷ್ಯ ಅಂದಮೇಲೆ ಕರ್ಮಕ್ಕನುಸಾರವಾಗಿ ಸುಖ ದುಃಖಗಳು ಬರ್ತಾನೆ ಇರ್ತವೆ. ಅವಕ್ಕೆಲ್ಲ ಹೆದರ್ತಾ ಹೋದರೆ ನಾವು ಜೀವನದಲ್ಲಿ ಯಾವುದೇ ರೀತಿ ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ ಅಲ್ವಾ? ಹಾಗಾಗಿ ಧೃತಿಗೆಡಬಾರ್ದು. ಜೀವನದಲ್ಲಿ ಎಂತಹ ಸಮಸ್ಯೆ ಬರಲಿ ಅವುಗಳನ್ನು ಎದುರಿಸಿ ನಿಲ್ಲುವ ಧೈರ್ಯವನ್ನು ನಾವು ಹೊಂದಬೇಕು. ನಮ್ಮ ಜೊತೆ ಆ ಗುರುವಿದ್ದಾರೆ, ಅವರೇ ಮಾರ್ಗದರ್ಶನ ಮಾಡ್ತಾರೆ. ನಾವು ನಮ್ಮ ಪೂರ್ಣವಾದ ವಿಶ್ವಾಸವನ್ನು ಬಾಬಾರವರ ಪಾದಗಳಲ್ಲಿಟ್ಟು ಶರಣಾಗಿದ್ದೀವಿ. ಹಾಗೆ ನಾವು ತಿಳಿದೋ ತಿಳಿಯದೆಯೋ ಮಾಡಿರುವ ತಪ್ಪುಗಳನ್ನು ಸಹ ಅವರ ಪಾದಗಳಲ್ಲಿ ಶರಣಾಗಿಸಿದ್ವಿ. ಮುಂದೆ ಒಳ್ಳೆ ದಾರಿಯಲ್ಲಿ ಸಾಕ್ತೀವಿ, ಮಾರ್ಗದರ್ಶನ ಮಾಡು ತಂದೆ, ಕೈ ಹಿಡಿದು ನಡೆಸು ಅಂತೇಳಿ ನಾವು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ ಅಂದರೆ ಖಂಡಿತ ಹೆದರೋ ಅವಶ್ಯಕತೆ ಇರೋದಿಲ್ಲ ಸ್ನೇಹಿತರೆ. ನಾವು ಪ್ರಾಮಾಣಿಕವಾಗಿ ನಾವು ದಿನನಿತ್ಯ ಏನು ಮಾಡಬೇಕೋ ಅದನ್ನು ಮಾಡಬೇಕು, ಒಳ್ಳೆಯದನ್ನೇ ಯೋಚಿಸಬೇಕು, ಒಳ್ಳೆಯದನ್ನು ಬಯಸಬೇಕು. ನಮ್ಮ ಸುಪ್ತ ಮನಸ್ಸು ಅದನ್ನೇ ನಮಗೆ ಜಾಗೃತ ಮಾಡಿಕೊಡುತ್ತೆ. ಆ ಸುಪ್ತ ಮನಸ್ಸೇ ಆ ಭಗವಂತನ ಅನುಗ್ರಹ ಆಶೀರ್ವಾದ ಸ್ನೇಹಿತರೆ. ಆ ಸುಪ್ತ ಮನಸ್ಸಿನ ಆಲೋಚನೆಯೇ ಆ ಭಗವಂತನ, ಆ ಗುರುವಿನ ಅನುಗ್ರಹ ಆಶೀರ್ವಾದ ಪಡೀಲಿಕ್ಕೆ ಸಾಧ್ಯ ಮಾಡಿಕೊಡುತ್ತೆ. ದೃಢವಾದ ಮನಸ್ಥಿತಿಯನ್ನು ಹೊಂದದೆ ನಾವು ಏನನ್ನೂ ಪಡೀಲಿಕ್ಕೆ ಸಾಧ್ಯವಿಲ್ಲ. ಯಾವುದೋ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ ಅಂದರೆ ಸ್ನೇಹಿತರೆ, ಒಂದಲ್ಲ ಒಂದು ರೀತಿಯಲ್ಲಿ ಜೀವನದಲ್ಲಿರುವ ದುಃಖಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು ಆಲಸ್ಯಕ್ಕೆ ನಮ್ಮನ್ನು ನೂಕ್ತವೆ. ಯಾವುದೇ ರೀತಿ ಕೆಲಸಗಳನ್ನು ಮಾಡಲಿಕ್ಕೆ ನಮಗೆ ಮುಂದೆ ಹೋಗಲಿಕ್ಕೆ ಅವಕಾಶ ಮಾಡಿಕೊಡೋದೇ ಇಲ್ಲ. ಎಷ್ಟು ಮಾಡಿದರೂ ಇಷ್ಟೇ ಅಲ್ವಾ ಜೀವನ, ಎಷ್ಟೇ ನಾನು ಹಂಬಲಿಸಿದ್ರು ನನ್ನ ಜೀವನದಲ್ಲಿ ಏನೂ ಒಳ್ಳೆಯದಾಗ್ತಾ ಇಲ್ಲ ಅನ್ನುವ ಭರವಸೆಯನ್ನು ನಾವು ಕಳೆದುಕೊಳ್ಬಾರ್ದು. ಆಲಸ್ಯವನ್ನು ಬಿಟ್ಟು ಮೊದಲು ನಾವು ನಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ನಿರಂತರವಾಗಿ ಶ್ರದ್ಧೆ ಇಟ್ಟು ನಾವು ಮುಂದುವರಿಸಿದಾಗ, ಆ ಗುರುವಿನ ಪಾದಗಳಲ್ಲಿ ಭರವಸೆ ಇಟ್ಟು ಶರಣಾಗಿ ನಾವು ಕೂಡ ಅಷ್ಟೇ ದೃಢ ವಿಶ್ವಾಸದಿಂದ ಪ್ರಯತ್ನ ಪಟ್ಟಾಗ ಖಂಡಿತ ಆ ಗುರು ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಬೆಳಕಿನ ದಾರಿಯನ್ನು ತೋರಿಸೇ ತೋರಿಸ್ತಾರೆ. ಅಂಧಕಾರದಲ್ಲಿ ಮುಳುಗಿರುವ ನಮ್ಮ ಬದುಕನ್ನು, ನಮ್ಮ ಆಲೋಚನೆಯನ್ನು, ನಮ್ಮ ಗುರಿಯನ್ನು ಅವರ ಭರವಸೆ ಎಂಬ ಬೆಳಕಿನ ಆಶಾಕಿರಣವನ್ನು ನಮ್ಮಲ್ಲಿ ಮೂಡಿಸೋದ್ರ ಜೊತೆಗೆ ಸುಜ್ಞಾನದೆಡೆಗೆ ನಮ್ಮ ಬದುಕನ್ನು ಒಯ್ಯೋದ್ರ ಜೊತೆಗೆ ನಮಗೆ ಏನು ಬೇಕು ಏನು ಬೇಡ ಅಂತ ಹೇಳಿ ಅವರು ಯೋಚಿಸಿ ಯೋಚಿಸಿ ಕೊಡಲಿಕ್ಕೆ ಶುರು ಮಾಡ್ತಾರೆ ಸ್ನೇಹಿತರೆ. ಯಾಕಂದರೆ ಕೆಲವೊಂದು ಸಾರಿ ನಮ್ಮ ಜೀವನದಲ್ಲಿ ನಾವು ಏನನ್ನೋ ಬಯಸ್ತಾ ಇದ್ದೀವಿ ಅಂದರೆ ಅದರಲ್ಲಿ ನಾವು ತಪ್ಪಾದ ನಿರ್ಧಾರವನ್ನು ತಗೊಂಡು ಅದನ್ನು ಬಯಸ್ತಾ ಇರ್ತೀವಿ, ಇಲ್ಲ ಅದರಿಂದ ನಮಗೇನೋ ಸಮಸ್ಯೆ ಇರುತ್ತೆ. ಅಂಥದ್ದನ್ನು ಬಾಬಾ ಯಾವತ್ತಿಗೂ ನಮಗೆ ಸಿಗಲಿಕ್ಕೆ ಅವಕಾಶ ಮಾಡಿಕೊಡೋದೇ ಇಲ್ಲ ಸ್ನೇಹಿತರೆ. ಸ್ವಲ್ಪ ಸಮಯ ತಗೊಳ್ತಾರೆ, ಆ ವಸ್ತುವನ್ನು ಸರಿ ಮಾಡ್ತಾರೆ, ಇಲ್ಲ ಆ ವ್ಯಕ್ತಿಯನ್ನು ಸರಿ ಮಾಡ್ತಾರೆ, ಇಲ್ಲ ನಮ್ಮ ಆಲೋಚನೆಗಳಲ್ಲೇ ಸರಿ ಮಾಡ್ತಾರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ನಮಗೆ ಯಾವುದು ಹಿತ ಒಳ್ಳೆಯದು ಮಾಡುತ್ತೋ ಅದನ್ನು ಮಾತ್ರ ಅವರು ಕೊಡ್ತಾರೆ. ಯಾಕಂದರೆ ಆ ಗುರುವಿನ ಮೊರೆಯನ್ನು ಹೋಗಿದ್ದೀವಿ, ತನ್ನ ಶಿಷ್ಯನನ್ನು ಅಷ್ಟು ಸುಲಭವಾಗಿ ನಾಶ ಹೊಂದಲಿಕ್ಕೆ ಆ ಗುರು ಬಿಡೋದಿಲ್ಲ ಅಲ್ವಾ. ಹಾಗಾಗಿ ನಮಗೆ ಏನು ಬೇಕೋ ಸಮಯಕ್ಕೆ ಸರಿಯಾಗಿ ಅವರು ಖಂಡಿತ ಕೊಡ್ತಾರೆ. ಆ ಭರವಸೆ ನಮ್ಮಲ್ಲಿರಬೇಕು. ದಿನಕ್ಕೆ 10 ಜನನಾದರೂ ಫೋನ್ ಮಾಡಿ ತಮ್ಮ ಅನುಭವವನ್ನು ಈ ರೀತಿಯಾಗಿ ಹಂಚ್ಕೊಳ್ತಾರೆ. ನನ್ನ ಜೀವನದಲ್ಲಿ ನಾನು ಎಲ್ಲ ರೀತಿಯಲ್ಲೂ ಭರವಸೆ ಕಳ್ಕೊಂಡಾಗ ಬಾಬಾ ಇದ್ದಾರೆ, ಅವರನ್ನು ಈ ರೀತಿಯಾಗಿ ಆರಾಧನೆ ಮಾಡಿದರೆ, ಗುರುವನ್ನು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ನಂಬಿದರೆ ಖಂಡಿತ ಅವರು ಒಂದಲ್ಲ ಒಂದು ದಾರಿಯನ್ನು ತೋರಿಸ್ತಾರೆ ಅಂತೇಳಿ ನೀವು ಅನೇಕ ರೀತಿಯಲ್ಲಿ ಮಾರ್ಗದರ್ಶನ ಮಾಡಿದರೆ ಅದೇ ರೀತಿ ನಾನು ಭರವಸೆಯಿಂದ ಮತ್ತೊಮ್ಮೆ ಗುರುವಿನಲ್ಲಿ ಶರಣಾದೆ. ಹಿಂದೆ ಕೂಡ ನಾನು ಪೂಜೆ ಮಾಡ್ತಿದ್ದೆ, ಆದರೆ ಅಷ್ಟೊಂದು ವಿಶ್ವಾಸ ಇರಲಿಲ್ಲ. ಈಗ ನಾನು ಪೂರ್ಣ ಪ್ರಮಾಣದಲ್ಲಿ ಸಮರ್ಪಣಾ ಭಾವವನ್ನು ಹೊಂದಿ ಅವರನ್ನು ದೃಢ ವಿಶ್ವಾಸದಿಂದ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಖಂಡಿತ ನನಗೆ ಇದರಿಂದ ತುಂಬ ಅಂದರೆ ತುಂಬ ಒಳ್ಳೆಯದಾಗಿದೆ. ಎಲ್ಲದಕ್ಕಿಂತ ಮೊದಲು ನನಗೆ ನನ್ನಲ್ಲೇ ಒಂದು ಆತ್ಮತೃಪ್ತಿ ಇದೆ, ಹಾಗೆ ಆರೋಗ್ಯ ಕೂಡ ತುಂಬ ಸುಧಾರಣೆ ಆಗಿದೆ, ಮನಸ್ಸಲ್ಲಿ ಶಾಂತಿ ಇದೆ, ಸಂತೋಷ ಇದೆ. ನನಗೆ ನಾನೇ ಏನೋ ಒಂದು ಸಾಧನೆ ಮಾಡಿದ್ದೀನೇನೋ ಅನ್ನುವ ಶಾಂತಿ ನನ್ನ ಮನಸ್ಸಲ್ಲಿ ನೆಲೆಸಿದೆ ಅಂದರೆ ಖಂಡಿತ ಆ ಬಾಬಾನ ಅನುಗ್ರಹ ಆಶೀರ್ವಾದದಿಂದಲೇ ಇದು ಸಾಧ್ಯವಾಗಿದ್ದು, ಈ ದಾರಿಯನ್ನು ತೋರಿಸ್ಕೊಟ್ಟಿದ್ದು ನೀವು, ನಿಮ್ಮ ವಿಡಿಯೋಗಳು ಅಂತ ಹೇಳ್ತಾರೆ ಸ್ನೇಹಿತರೆ. ಖಂಡಿತ ಬಾಬಾರವರೇ ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ. ನೀವು ಹಿಂದೆ ಅವರನ್ನು ನಂಬಿದ್ರಿ, ಎಲ್ಲೋ ಒಂದು ರೀತಿಲಿ ಭರವಸೆಯನ್ನು ಕಳ್ಕೊಂಡು ಮುಳುಗ್ತಾ ಇದ್ರಿ, ಕತ್ತಲೆಗೆ ಜಾರ್ತಾ ಇದ್ರಿ. ಆದರೆ ನೀವು ನಂಬಿದ್ರಲ್ಲ ಹಿಂದೆ, ಹಾಗಾಗಿ ಆ ಗುರು ನಿಮ್ಮ ಕೈಯನ್ನು ಬಿಡೋದಿಲ್ಲ, ಅಷ್ಟು ಸುಲಭಕ್ಕೆ ಬಿಡೋದಿಲ್ಲ. ಹಾಗಾಗಿ ನೀವು ಕತ್ತಲೆಯಲ್ಲಿ ಮುಳುಗಬಾರ್ದು ಅಂತೇಳಿ ಈ ರೀತಿಯಾಗಿ ಪ್ರೇರಣಾತ್ಮಕ ವಿಡಿಯೋಗಳ ಮೂಲಕ ಬಂದು ಅವರು ನಿಮ್ಮನ್ನು ಕೈ ಹಿಡಿದು ಮತ್ತೆ ಮೇಲಕ್ಕೆತ್ತಿ ಜೀವನವನ್ನು ಮಾಡಲಿಕ್ಕೆ ಮತ್ತೊಂದು ಅವಕಾಶ ಕೊಟ್ಟಿದ್ದಾರೆ ಅಂದರೆ ಖಂಡಿತ ನಿಮ್ಮ ಜೀವನದಲ್ಲಿ ನಿಮಗೆ ಗೆಲುವು ಸಿಕ್ಕೇ ಸಿಗುತ್ತೆ. ನೀವೇನನ್ನ ಅಂದ್ಕೊಂಡಿದ್ರೋ ಸಾಧನೆ ಮಾಡಬೇಕು ಅಂತೇಳಿ ಅದು ಆ ಸಾಧನೆಯನ್ನು ನೀವು ಮಾಡೇ ಮಾಡ್ತೀರಾ ಸ್ನೇಹಿತರೆ. ಯಾಕಂದರೆ ಆ ದಯಾಮಯ, ಆ ಕರುಣಾಮಯ, ಆ ಪ್ರೇಮಮಯ ಸಾಯಿ ನಿಮ್ಮ ಕೈಯನ್ನು ಹಿಡಿದಿರೋದು ಅಲ್ವಾ. ಹಾಗಾಗಿ ಯಾವುದೇ ರೀತಿ ಭರವಸೆ ಕಳ್ಕೊಳ್ಬೇಡ್ರಿ ಸ್ನೇಹಿತರೆ. ಖಂಡಿತ ನೀವು ಯಾವುದೋ ಒಂದು ಸೇವೆಯನ್ನು ಮಾಡ್ತಾ ಇದ್ರಿ, ನಾಮ ಲೇಖನ ಬರೆಯೋದಾಗಿರ್ಬೋದು, 9 ಗುರುವಾರಗಳ ವ್ರತವಾಗಿರ್ಬೋದು, ದೀಪಾರಾಧನೆ ಆಗಿರ್ಬೋದು, ದಾನ ಧರ್ಮದ ಸೇವೆ ಆಗಿರ್ಬೋದು, ಒಳ್ಳೆಯ ವಿಚಾರಗಳತ್ತ ಒಳ್ಳೆಯ ಉದ್ದೇಶಗಳತ್ತ ನಿಮ್ಮ ಮನಸ್ಸನ್ನು ವಾಲಿಸಿಕೊಂಡಿರುವುದಾಗಿರ್ಬೋದು, ಯಾವುದೇ ಒಂದು ವಿಚಾರ ಆಗಿರಲಿ, ನಿಮ್ಮಿಂದ ಏನು ಒಳ್ಳೆಯದಾಗ್ತಾ ಇದೆಯೋ ಆ ಎಲ್ಲ ವಿಚಾರಗಳಿಗೂ ಯಾವುದೇ ಕಾರಣಕ್ಕೂ ವ್ಯರ್ಥ ಆಗೋದಿಲ್ಲ. ಅದಕ್ಕೆ ಖಂಡಿತ ಒಂದಲ್ಲ ಒಂದು ರೀತಿ ಫಲ ನಿಮಗೆ ಸಿಕ್ಕೇ ಸಿಗುತ್ತೆ. ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ಪ್ರೇರಣೆಯಿಂದ ನಾವು ಒಳ್ಳೆಯ ಉದ್ದೇಶದ ಕರ್ಮವನ್ನು ಮಾಡಲಿಕ್ಕೆ ಶುರು ಮಾಡಿದ್ದೀವಲ್ವ, ಖಂಡಿತ ಅದಕ್ಕೆ ಸಿಗುವ ಫಲ ಸಿಕ್ಕೇ ಸಿಗತ್ತೆ ಸ್ನೇಹಿತರೆ. ಯಾವುದಕ್ಕೂ ಚಿಂತೆ ಮಾಡಬೇಡ್ರಿ. ನೀವೇನು ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದೀರಲ್ಲ, ಖಂಡಿತ ಆ ಹೋರಾಟದಲ್ಲಿ ಎಂದಿಗೂ ಆಲಸ್ಯ, ಸೋಮಾರಿತನ ಆಗಿರ್ಬೋದು, ಅಪನಂಬಿಕೆ ಆಗಿರ್ಬೋದು, ಸಂದೇಹ ಆಗಿರ್ಬೋದು ಮೂಡಿಸ್ಕೊಳ್ಳದೆ ನಿಮ್ಮ ಹೋರಾಟ ಪ್ರಾಮಾಣಿಕವಾಗಿ ಮುಂದುವರಿಲಿ. ಖಂಡಿತ ಆ ಗುರು ನಿಮ್ಮ ಕೈ ಹಿಡಿದು ನೀವು ಇಚ್ಛಿಸುವ ದಡವನ್ನು ಸೇರಿಸ್ತಾರೆ ಸ್ನೇಹಿತರೆ. 21ನೇ ತಾರೀಕು ಗುರುವಾರ ಬರ್ತಾ ಇರೋ ಈ ಗುರು ಪುಷ್ಯಾಮೃತ ಯೋಗದಲ್ಲಿ ಮತ್ತೆ ಯಾವುದಾದ್ರೂ ಒಂದು ಒಳ್ಳೆಯ ಉದ್ದೇಶದ ಸಂಕಲ್ಪವನ್ನು ಮಾಡಿ ಗುರು ಸೇವೆಯನ್ನು ಪ್ರಾರಂಭಿಸಿ, ಖಂಡಿತ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಒಂದೊಂದೇ ಹೆಜ್ಜೆಯನ್ನು ಒಳ್ಳೆಯದ್ರ ಕಡೆ ಇಡ್ತಾ ಇದ್ದೀವಿ ಅಂದರೆ ಖಂಡಿತ ಆ ಹೆಜ್ಜೆ ನಮ್ಮನ್ನು ಒಳ್ಳೆಯ ರೀತಿಯಲ್ಲಿ ದಡವನ್ನು ಸೇರಿಸೇ ಸೇರಿಸುತ್ತೆ. ಆ ಭರವಸೆಯೊಂದಿಗೆ ನಾವು ಮುನ್ನುಗ್ಗೋಣ. ಖಂಡಿತ ಆ ಗುರು ನಮ್ಮನ್ನು ಕೈ ಬಿಡೋದಿಲ್ಲ ಸ್ನೇಹಿತರೆ. ಎಲ್ಲ ಒಳ್ಳೆಯದಾಗತ್ತೆ, ಎಲ್ಲ ಶುಭವೇ ಆಗತ್ತೆ. ನೀವು ಅಂದ್ಕೊಂಡ ರೀತಿಯಲ್ಲಿ ಎಲ್ಲವನ್ನ ಸಂಪಾದನೆ ಮಾಡ್ತೀರಾ, ಹಾಗೆ ಒಳ್ಳೆಯ ರೀತಿಯಲ್ಲಿ ಗೆಲುವನ್ನು ಪಡ್ಕೊಳ್ತೀರಾ. ಸ್ವಲ್ಪ ತಾಳ್ಮೆ ಇರಬೇಕು, ದೃಢವಾದ ವಿಶ್ವಾಸ ಇರಬೇಕು, ಪ್ರಾಮಾಣಿಕ ಪ್ರಯತ್ನ ನಿರಂತರವಾಗಿರಬೇಕು. ಖಂಡಿತ ನೀವು ಅಂದ್ಕೊಂಡಿರುವ ದಡವನ್ನು ಆ ಗುರುವೇ ಕೈ ಹಿಡಿದು ಸೇರಿಸ್ತಾರೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.